ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ದಯವಿಟ್ಟು ಹೊಸಬರು ನನ್ನ ಚಾನಲ್ಗೆ ಬಂದವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಸೊ ನಾನು 2 ವರ್ಷಗಳಿಂದ ಎಲ್ಲಿನೂ ಹೋಗಿರಲಿಲ್ಲ, ಏಕೆಂದರೆ ನಾನು ಫಸ್ಟ್ ಪ್ರೆಗ್ನೆಂಟ್, ಆಮೇಲೆ ನನ್ನ ಡೆಲಿವರಿ ಆಯಿತು. ಸೊ ಹಾಗೆ ಆಗಿ 2 ವರ್ಷ ಕಳೆದೋಯ್ತು, ಹೇಗೆ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಸೊ ನಮ್ಮ ಅಕ್ಕ ಹೊಸಪೇಟೆಯಲ್ಲಿರೋದು, ಹಾಗೆ ಆಲಮಟ್ಟಿಯಲ್ಲಿ ಡ್ಯೂಟಿ ಮಾಡೋದು. ಸೊ ಹೀಗಾಗಿ ನಾವು ಆಲ್ಮಟ್ಟಿ ಹಾಗೆ ಹೊಸಪೇಟೆಗೆ ಬಂದಿದ್ವಿ. ಸೊ ನಮ್ಮ ಅಕ್ಕಂದು ಚಿಕ್ಕದು ತೋಟ ನೋಡಿ, ಇದು ಕರಿಬೇವಿನ ಸೊಪ್ಪು ತುಂಬ ಕಾಣಿಸುತ್ತೆ. ಆಮೇಲೆ ತುಳಸಿ ಗಿಡ ಕೂಡ ಇದೆ. ಹಾಗೆ ಇಲ್ಲಿ ಕೆಲವೊಂದು ಗಿಡಗಳ ಹೆಸರು ಗೊತ್ತಿಲ್ಲ. ನೋಡಿ, ಇದು ಕರಿಬೇವಿನ ಸೊಪ್ಪು ಎಷ್ಟು ಎತ್ತರವಾಗಿದೆ ಹೋಗಿದೆ ಅಂದರೆ ತುಂಬ ಚೆನ್ನಾಗಿ ಎತ್ತರವಾಗಿದೆ, ಹತ್ತಕ್ಕೆ ಆಗೋದಿಲ್ಲ ಅಷ್ಟು ಎತ್ತರವಾಗಿ ಹೋಗಿದೆ. ಕರಿಬೇವಿನ ಸೊಪ್ಪಿನ ಗಿಡಗಳು ಎಷ್ಟು ಇದ್ದಾವೆ ಅಂದರೆ, ಹಾಗೆ ಅಲ್ಲಿ ಪಕ್ಕದಲ್ಲಿ ಒಂದು ಸೇವಂತಿ ಚಿಕ್ಕ ಮರ ಗಿಡ ಇತ್ತು, ಹಾಗೆ ದಂಡೆ ಹೂವಿನ ಗಿಡ ಅಂತ. ಸೊ ಇದು ಗುಲಾಬಿ ಹೂವಿನ ಗಿಡ, ಇದರಲ್ಲಿ ತುಂಬ ಹೂಗಳು ಬರ್ತಾ ಇರ್ತವೆ. ಬೆಳಗ್ಗೆ ಬೇಗ ಆಗಿದ್ದರಿಂದ ಯಾರೋ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಆಮೇಲೆ ಇದು ನುಗ್ಗೆಕಾಯಿನ ಸೊಪ್ಪಿನ ಗಿಡ ನೋಡಿ, ಒಂದು 5ರಿಂದ 6 ಸೊಪ್ಪಿನ ಗಿಡಗಳು ಇದ್ದಾವೆ. ಹಾಗೆ ಇದು ನಿಂಬೆ ಹಣ್ಣಿನ ಗಿಡ, ಇದರಲ್ಲಿ ನಿಂಬೆ ಹಣ್ಣುಗಳು ಕೂಡ ಆಗ್ತಾ ಇದ್ದಾವೆ. ಸೊ ಇವಾಗ ಖಾಲಿಯಾಗಿದ್ದಾವೆ, ಎಲ್ಲರೂ ತೊಗೊಂಡು ಹೋಗ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ತೋಟ ಮಾಡಿದ್ದಾರೆ. ಫಸ್ಟ್ ಎಲ್ಲ ಸೇವಂತಿ ಗಿಡನೇ ಕಾಣಿಸ್ತಾ ಇತ್ತು, ಇವಾಗ ಕರಿಬೇವಿನ ಸೊಪ್ಪಿನ ಗಿಡನೇ ಕಾಣಿಸ್ತಾ ಇದೆ. ಹಾಗೆ ಇದು ಪೇರು ಹಣ್ಣಿನ ಗಿಡ. ನಮ್ಮ ಕಡೆ ಎಲ್ಲ ಇದು ಸೀಬೆಕಾಯಿ ಅಂತಾರೆ, ಬಟ್ ಆ ಕಡೆ ಪೇರು ಹಣ್ಣು ಅಂತ ಇದ್ದಾರೆ. ಆಲ್ರೆಡಿ ಮೇರೆ ಒಂದು ಮೊಗ್ಗು ಬಿಟ್ಟಿದೆ. ಸೊ ಕಾಯಿ ಆಗೋಕ್ಕೆ ರೆಡಿಯಾಗಿದೆ. ಬಟ್ ನಮ್ಮ ಅಕ್ಕನ ಮನೆ ತೋರಿಸ್ತೀನಿ. ನಮ್ಮ ಅಕ್ಕನ ಬೆಡ್ರೂಮು ಒಳಗಡೆ ಭಾವ ಇದ್ದಾರೆ, ಸೊ ಅದಕ್ಕೆ ನಾನು ಹೋಗಲಿಲ್ಲ, ಮಲಗಿರ್ತಾರೆ, ರೆಸ್ಟ್ ಮಾಡ್ತಿರ್ತಾರೆ ಅಂತ ನಾನು ಹೋಗಲಿಲ್ಲ. ಇದು ಹೊರಗಡೆ ಇಲ್ಲಿ ನೀರಿನ ಸ್ವಲ್ಪ ಕೊರತೆ ಇದೆ. ಇದು ವಾಶ್ರೂಮು. ಹಾಗೆ ಇದು ಬಂದ್ಬಿಟ್ಟು ಶೀಟ್ ಇದೆ ಅಲ್ವಾ, ಇದರಲ್ಲಿ ಪಾರಿವಾಳಗಳು, ಕಲರ್ ಕಲರ್ ಪಾರಿವಾಳಗಳು ತುಂಬ ಸುಂದರವಾಗಿದ್ದಾವೆ. ಇಲ್ಲಿ ಒಂದು ಸ್ವಲ್ಪ ಜನ ಆಡಿಸ್ತಾ ಇರ್ತಾರೆ ಪಾರಿವಾಳಗಳನ್ನು. ಹಾಗೆ ಇದು ಸೀತಾಫಲ್ ಹಣ್ಣಿನ ಗಿಡ ನೋಡಿ ಎಷ್ಟು ಎತ್ತರವಾಗಿ ಬೆಳೆದಿದೆ. ಹಾಗೆ ತುಂಬ ಹಣ್ಣುಗಳು, ಕೆಲವೊಂದು ಹಣ್ಣುಗಳು ಅಂದರೆ ತಿನ್ನೋಕ್ಕೆ ಆಗಲ್ಲ, ಹಾಳಾಗೆ ಹೋಗಿಬಿಟ್ಟಿರ್ತವೆ, ಕಪ್ಪು ಆಗಿಬಿಟ್ಟಿರ್ತವೆ. ಆಲ್ರೆಡಿ ಇಲ್ಲೊಂದು ಆಗಿದೆ ನೋಡಿ, ಇದು ಕಪ್ಪಾಗಿದೆ. ಅವಾಗವಾಗ ಗಿಳಿ ಬಂದು ತಿಂತಾ ಇರ್ತವೆ. ಸೊ ಇದು ಒಳಗಡೆ ಬಿಳಿ ಬಣ್ಣದಲ್ಲಿರೋದು. ನನಗೆ ಒಳಗಡೆ ಪಿಂಕ್ ಗುಲಾಬಿ ಬಣ್ಣದಿರುತ್ತಲ್ಲ, ಅದು ನನಗೆ ತುಂಬ ಇಷ್ಟ. ಇದು ಅಂತೂ ನಾನು ಯಾವತ್ತೂ ತಿಂದಿಲ್ಲ ಆ್ಯಂಡ್ ಮುಂದಿನ ತಿನ್ನೋದಿಲ್ಲ ಅನಿಸುತ್ತೆ. ತುಂಬ ಹೆಲ್ತಿಗೆ ಒಳ್ಳೆಯದು, ಬಟ್ ನಾನು ತಿನ್ನೋದಿಲ್ಲ. ಸೊ ಇದು ಹಾಲ್ ರೂಮು. ನಮ್ಮ ಅಕ್ಕ ನಮ್ಮ ಪಾಪುಗೆ ವಾಕ್ ಮಾಡಿಸ್ತಾಯಿದ್ರು, ಮಲಗ್ತಾನೇನೋ ಅಂತ. ಅವ್ನು ಮಲಗೋಕ್ಕೆ ರೆಡಿ ಇಲ್ಲ, ಅವ್ನು ಆಚೆ ಹೋಗಬೇಕು ಅಂತ. ಯಾವುದಾದ್ರೂ ಹೊಸ ಮನೆಗೆ ಹೋದರೆ ಅವ್ನು ಸ್ವಲ್ಪ ಇರಿಟೇಟ್ ಆಗುತ್ತೆ. 2 ವರ್ಷಗಳಿಂದ ನಾನು ಯಾರ ಮನೆಗೆ ಕೂಡ ಹೋಗಿರಲಿಲ್ಲ.
ಸೊ ಡೆಲಿವರಿ ಆದ ನಂತರ ಮಗುನ ಜವಳ ತೆಗೆಯೋರ್ಗು ನಾನು ಯಾರ ಮನೆಗೂ ಕೂಡ ಹೋಗಬಾರ್ದು ಅಂತ ಇತ್ತು. ಅದ್ರಗೋಸ್ಕರ ನಾನು ಎಲ್ಲಿ ಹೋಗಿಲ್ಲ. ಇಷ್ಟು ದಿನಗಳ ನಂತರ ನಮ್ಮ ಅಕ್ಕರ ಮನೆಗೆ ನಾನು ಬಂದಿದ್ದೀನಿ. ಸೊ ತುಂಬ ದಿನಗಳಾದ ನಂತರ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ನಮ್ಮ ಅಕ್ಕರ ಮನೆಯಲ್ಲಿ ಸೋಲಾರ್ ಇದೆ ನೋಡಿ, ಇದು ಸೋಲಾರ್ ಚಾರ್ಜರು, ಹಾಗೆ AC ಹಾಗೆ ಫ್ಯಾನ್ ಕೂಡ ನಮ್ಮ ಅಕ್ಕರ ಮನೆಯಲ್ಲಿ ಇದೆ. ಇದು ಸೋಲಾರ್ ಸೆಟ್ಟು. ಸೊ ಇವರು ಕೂಡ ಕೂತ್ಕೊಂಡಿದ್ರು. ಹಾಗೆ ಕಿಚನ್ ರೂಮ್ ತೋರಿಸೋಣ ಅಂತ ನಾನು ಕಿಚನ್ ರೂಮ್ಗೆ ಬಂದೆ. ಇನ್ನೂ ಕೆಲಸ ಎಲ್ಲ ಹಾಗೇ ಇದೆ, ಮಾಡಬೇಕು ಕೆಲಸ. ನಮ್ಮ ಅಕ್ಕನೂ ಬ್ಯುಸಿ ಇದ್ದಾರೆ. ಸೊ ಇವಾಗೆಲ್ಲ ಮಾಡಬೇಕು. ಬೆಳಗ್ಗೆ ನಾನು ಒಂದು 8-9 ಗಂಟೆಗೆಲ್ಲ ವಿಡಿಯೋ ಮಾಡಿರೋದಿದು. ಸೊ ನಮ್ಮ ಅಕ್ಕನ ದೇವರುಗಳು ಎಲ್ಲಿದ್ದರೂ ಕೂಡ ಅವರು ಒಂದೊಂದು ದೇವ್ರು ಮಾಡಿಬಿಟ್ಟಿರ್ತಾರೆ. ಇದು ಸ್ಟೋರ್ ರೂಮು ನೋಡಿ. ಇಲ್ಲಿ ಸ್ವಲ್ಪ ನೀರಿನ ಕೊರತೆ ಇದೆ, ಹೀಗಾಗಿ ಇವ್ರು ನೀರು ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಮೇಲೆ ಸಿಂಟೆಕ್ಸ್ ಇದ್ದರೂ ಕೂಡ ನೀರಿನ ಕೊರತೆ ಆಗುತ್ತೆ, ಯಾಕೆಂದರೆ ನೀರು ತುಂಬ ಯೂಸ್ ಮಾಡ್ತಾರೆ. ಹಾಗೆ ನಮ್ಮ ಸಕ್ಷಮ್ ಪಾಪುಗೆ ಆಲ್ರೆಡಿ ಮಲಗಿಸ್ದ. ಇವನ ಹತ್ರ ಹೋದರೆ ನಮ್ಮ ಪಾಪು ಚೆನ್ನಾಗಿ ಮಲಗ್ತಾನೆ, ಯಾಕೆಂದರೆ ಇವ್ನು ಮಲಗೋ ಟೆಕ್ನಿಕ್ಸ್ ಗೊತ್ತಿದೆ ಅಂತ ನಾನು ಅನ್ಕೋತೀನಿ. ಸೊ ಮಕ್ಕಳ ಜೊತೆ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಸೊ ಬೆಳಗ್ಗೆ ಆದ ತಕ್ಷಣ ನಾವು ದೇವದುರ್ಗೆ ಹೋಗಬೇಕಾಗಿತ್ತು. ಬೆಳಗ್ಗೆ ರೆಡಿಯಾಗಿಬಿಟ್ಟು ಬೇಗ 5:30 ಗಂಟೆಗೆಲ್ಲ ಬಿಟ್ಟಿದ್ವಿ. 6 ಗಂಟೆ ಅಷ್ಟರಲ್ಲಿ ನಾವು ಆನ್ the way ಇದ್ವಿ. ಇಲ್ಲಿ ದೇವದುರ್ಗಕ್ಕೆ ಹೋಗುವಾಗ ಸುತ್ತಮುತ್ತ ಎಲ್ಲ ಬೆಟ್ಟಗಳು ಎಷ್ಟು ಸುಂದರವಾಗಿ ವಾತಾವರಣ ಇತ್ತು ಅಂದರೆ, ನಿಜವಾಗ್ಲೂ ನೋಡೋಕ್ಕಷ್ಟೇ ಚೆನ್ನಾಗಿ ಕಾಣಿಸುತ್ತೆ, ವಿಡಿಯೋದಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನಿಸ್ತು ನನಗೆ. ಯಾಕೆಂದರೆ ನಾನೇ ಇವಾಗ ವಿಡಿಯೋ ನೋಡ್ತಾ ಇದ್ದೀನಿ. ಸೊ ಹಾಗೋ ಹೀಗೋ ಹೊಸ ಮನೆ ಮತ್ತು ಹಳೆ ಮನೆ. ಇದು ಹೊಸ ಮನೆ, ಸ್ವಲ್ಪ ಅಂದರೆ ಇವಾಗ ರೀಸೆಂಟ್ಲಿ ಆಗಿರೋದ್ರಿಂದ ಇಲ್ಲಿ ಅಕ್ಕಪಕ್ಕ ಮನೆಗಳು ಆಗಿದ್ದಾವೆ. ಸೊ ಹೋದ ನಂತರ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಬ್ರೇಕ್ಫಾಸ್ಟಲ್ಲಿ ವೆರೈಟಿ ಇತ್ತು ನೋಡಿ. ಬೆಳಗ್ಗೆ ಕಳಶ ಇಟ್ಕೊಂಡ್ಬಿಟ್ಟು ಹಸುವಿಗೆ ಪೂಜೆನ ಮಾಡಿಬಿಟ್ಟು ಹಸುಗೆ ಕಾಲಿಗೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಕೊರಳಲ್ಲಿ ಒಂದು ಹಾರ ಹಾಕಿಬಿಟ್ಟು ಹಸುಗೆ ಫಸ್ಟು ಬಲಗಾಲಿಂದ ಒಳಗಡೆ ತೊಗೊಂಡು ಬರ್ತಾರೆ. ಹಸು ಒಳಗಡೆ ಬರುವಾಗ ತಲೆ ಅಳ್ಳಾಡಿಸ್ಬೇಕು ಅಂತ ಹೇಳ್ತಾರೆ, ತುಂಬ ಶುಭ ಅಂತ ಹೇಳ್ತಾರೆ. ನೋಡಿ, ಹಸು ಅಂದರೆ ಹಸುವಿನಲ್ಲಿ ಎಷ್ಟು ಕೋಟಿ ದೇವರು ವಾಸ ಮಾಡ್ತಾರೆ ಅಂತ ನಿಮಗೆ ಗೊತ್ತಲ್ವ. ಹಾಗೆ ಇಲ್ಲಿ ಮುತ್ತೈದೆ ಪೂಜೆ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಹಾಲು ಕುಸ್ತಾಯಿದ್ರು. ಸೊ ಇದು ಜೋಳ ಮತ್ತು ಗೋಧಿ ಪಂಚ ಕಾಳುಗಳಿಂದ ನಮ್ಮ ಕಡೆಯೆಲ್ಲ ಹಾಲು ಉಕ್ಕಿಸ್ತಾರೆ. ಹಾಗೆ ಇದು ಯಜ್ಞ ಹವನ ಮಾಡ್ತಾಯಿದ್ರು ಸ್ವಾಮಿಗಳು. ಇವರು ನಮ್ಮ ಪುರೋಹಿತರನ್ನ ಕರೆಸಿದ್ರು. ನಮ್ಮ ಅಣ್ಣ ಮತ್ತು ನಮ್ಮ ಅತ್ತಿಗೆ ಇವರೇ ಪೂಜೆನೆ ಕೂತ್ಕೊಂಡಿದ್ರು.
ಸೊ ನಮ್ಮ ಅತ್ತಿಗೆ ಟೀಚರ್ ಇದ್ದಾರೆ, ಹಾಗೆ ನಮ್ಮಣ್ಣಂದು ಫೋಟೋ ಶಾಪ್ ಇದೆ. ಸೊ ಎಲ್ಲರೂ ಕೂಡ ಅದೃಷ್ಟ ಒಲಿದು ಬರಲಿ, ಎಲ್ಲರೂ ಕೂಡ ಅವ್ರ ಸ್ವಂತ ಮನೆ ಆಗಲಿ ಅಂತ ನಾನು ಎಲ್ಲರಿಗೂ ಹಾರೈಸುತ್ತೇನೆ. ಅದು ಆದ ನಂತರ ಇವಾಗ ಬಟ್ಟೆ ಮಾಡುವ ಶಾಸ್ತ್ರ. ಸೊ ಯಾರು ಬಟ್ಟೆ ತಂದಿರ್ತಾರೆ ಅವರನ್ನು ಹೃದಯಪೂರ್ವಕವಾಗಿ ನಾವು ಬಟ್ಟೆ ಮಾಡ್ತೀವಿ. ನೀವು ಕೂಡ ನಿಮ್ಮ ಕಡೆ ಎಲ್ಲ ಕಡೆ, ಕೆಲವೊಂದು ಕಡೆ ಇಲ್ಲ ಈ ರೀತಿ ಬಟ್ಟೆ ಕಾರ್ಯಕ್ರಮ ಇರೋದೇ ಇಲ್ಲ. ಬಟ್ ನಮ್ಮ ಕಡೆ ಎಲ್ಲ ಮನೆ ಓಪ್ನಿಂಗ್ ಇರುವಾಗ ಬಟ್ಟೆ ಹಾಗೆ ದುಡ್ಡು ಕೊಡ್ಬೋದು. ಬಟ್ ಈ ನಿಮ್ಮ ಕಡೆ ಅಂದರೆ ಉತ್ತರ ಕರ್ನಾಟಕ ಸೈಡೆಲ್ಲ ಆಯರಿ ಮತ್ತು ಮುಯ್ಯ ಅಂತ ನಮಗೆ ಗೊತ್ತಾಯಿತು, ನಮ್ಮ ಯಜಮಾನ್ರು ಹೇಳಿದರು. ಸೊ ನಮ್ಮ ದೊಡ್ಡಪ್ಪ ಅವರು ತುಂಬ ಖುಷಿ, ಯಾಕೆಂದರೆ ನಮ್ಮ ದೊಡ್ಡಪ್ಪ ನಾವೆಲ್ಲ ಬಂದಿದ್ದೀವಿ ಅಂತ ನಮ್ಮ ದೊಡ್ಡಪ್ಪಗೆ ತುಂಬ ಖುಷಿ. ಯಾಕೆಂದರೆ ನಮ್ಮ ದೊಡ್ಡಮ್ಮಯಿಂದ ನಾವು, ನಮ್ಮ ದೊಡ್ಡಮ್ಮ ಯಾವಾಗ ನಮ್ಮ ದೊಡ್ಡಪ್ಪರ ಮನೆಗೆ ಹೋದರು ಅವತ್ತೇ ನಮ್ಮ ದೊಡ್ಡಪ್ಪ ನಮ್ಮವರಾದರು. ಸೊ ಸಂಬಂಧಗಳು ಎಲ್ಲಿಂದ ಬರ್ತಾವೆ, ಹೇಗೆ ಬರ್ತಾವೆ ಅಂತ ಗೊತ್ತಿಲ್ಲ. ನಮ್ಮ ದೊಡ್ಡಮ್ಮ ಕಾಲು ಬೀಳ್ಸೋಕ್ಕೆ ರೆಡಿ ಇಲ್ಲ, ಯಾಕೆ ಅಂದರೆ ಮಗಳು ಕಾಲು ಬೀಳೋದು ನಮ್ಮ ದೊಡ್ಡಮ್ಮಗೆ ಇಷ್ಟ ಆಗೋದಿಲ್ಲ. ಸೊ ನಮ್ಮದು ತುಂಬ ದೊಡ್ಡ ಫ್ಯಾಮ್ಲಿ. ನಮ್ಮ ಅಜ್ಜಿ 9-10 ಮಕ್ಕಳನ್ನ ಹೆತ್ತವರು. ಸೊ ನಮ್ಮದು ತುಂಬ ದೊಡ್ಡ ಕುಟುಂಬ. ಹಾಗೆ ನಮಗೆ ತುಂಬ ಖುಷಿಯಾಗುತ್ತೆ ಇಂಥದ್ದೊಂದು ಕುಟುಂಬ ಇರಬೇಕು. ಪ್ರತಿಯೊಬ್ಬರ ಫ್ಯಾಮ್ಲಿಯಲ್ಲಿ ಒಂದೇ ಮಕ್ಕಳು, ಎರಡೇ ಮಕ್ಕಳು ಆ ರೀತಿ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಓಕೆ, ಇವಾಗಿನ ಜನ್ರೇಷನ್ ಎರಡೇ ಮಕ್ಕಳು ಇರಬೇಕು ಅಂತ ಇದೆ, ಒಪ್ಕೋತೀನಿ. ಬಟ್ ಫ್ಯಾಮ್ಲಿನ ಯಾವತ್ತೂ ಬಿಟ್ಟು ಕೊಡಬೇಡಿ ಅಂತ ನಾನು ಹೇಳ್ತೀನಿ. ಓಕೆ, ಕೆಲವೊಂದು ಫ್ಯಾಮ್ಲಿಗಳು ಇರ್ತವೆ, ಏನೂ ಮಾಡೋಕ್ಕಾಗಲ್ಲ, ಬಿಡಬೇಕಾಗತ್ತೆ. ಸೊ ಒಳ್ಳೆಯವ್ರು ನಮ್ಮ ಜೊತೆ ಇದ್ದರೆ ಆ ದೇವರೇ ನಮ್ಗೆ ಒಲಿತಾನೆ ಅಂತ ಹೇಳ್ತಾರಲ್ವ, ಅದು ಮಾತು ಸುಳ್ಳಲ್ಲ. ಸೊ ಇವಾಗ ನಮ್ಮ ದೊಡ್ಡಪ್ಪಗೆ ಬಟ್ಟೆ ಮಾಡ್ತಾ ಇದ್ದಾರೆ ನಮ್ಮಮ್ಮ ನಮ್ಮಪ್ಪ. ನಮ್ಮ ತಾತ ಹೇಗೆ ವಯಸ್ಸಲ್ಲಿ ಇದ್ದರು, ನಮ್ಮ ದೊಡ್ಡಪ್ಪ ಕೂಡ ಹಾಗೇನೇ ಇದ್ದಾರೆ. ನನಗೆ ನಮ್ಮ ತಾತಗೆ ನಾನು ದೊಡ್ಡಪ್ಪನಲ್ಲೇ ಕಾಣ್ತೀನಿ. ನಾನು ತುಂಬ ಖುಷಿಯಾಗುತ್ತೆ ನಮ್ಮ ದೊಡ್ಡಪ್ಪನ ನೋಡಿದ್ರೆ. ನಮ್ಮ ದೊಡ್ಡಪ್ಪ ಡಾಕ್ಟರು, ಹಾಗೆ ನಮ್ಮ ದೊಡ್ಡಪ್ಪ ಪಂಚಾಂಗ ಹೇಳ್ತಾರೆ. ಸೊ ನಾವು ಏನು ಕೇಳೋದಿದ್ರೆ ನಮ್ಮ ದೊಡ್ಡಪ್ಪನ ಹತ್ರನೇ ಕೇಳ್ತೀವಿ. ನಮ್ಮ ದೊಡ್ಡಪ್ಪ ಎಲ್ರಿಗೂ ಒಳ್ಳೇದೇ ಬಯಸ್ತಾರೆ. ಹಾಗೆ ನಮ್ಮ ಅಕ್ಕ ಕೂಡ ಬಟ್ಟೆ ಮಾಡ್ತಾಯಿದ್ರು. ನಮ್ಮ ಭಾವ ತುಂಬ ಬ್ಯುಸಿ, ಅವರು ದುಬೈಯಲ್ಲಿದ್ದಾರೆ. ಸೊ ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಅವಾಗ ಅವಾಗ ಬರ್ತಾ ಇರ್ತಾರೆ. ಅವ್ರದ್ದು ಓನ್ ಬಿಸ್ನೆಸ್ ಇದೆ ಇಲ್ಲಿ, ಬಟ್ ಅವ್ರು ದುಬೈಯಲ್ಲೇ ಇರೋದು. ನಮ್ಮ ಅಕ್ಕಗೆ ಬಂದುಬಿಟ್ಟು ಧಾರವಾಡಿಗೆ ಕೊಟ್ಟಿರೋದು, ಧಾರವಾಡಲ್ಲಿಯೇ ಇರೋದು ಇವರು. ಅಲ್ಲೇ ಹೊಸಪೇಟೆ ಮತ್ತು ಆಲಮಟ್ಟಿ ಅವರಿಗೆ ಅವಾಗ ಅವಾಗ ಡ್ಯೂಟಿ ಬರಬೇಕಾಗುತ್ತೆ. ಡಾಕ್ಟ್ರ್ ಅಂದರೆ ಒಂದು ಸ್ವಲ್ಪ ಬ್ಯುಸಿನೇ ಇರುತ್ತೆ ಅಲ್ವಾ, ನಿಮಗೂ ಗೊತ್ತಿರುತ್ತೆ.
ಸೊ ಇದು ಮುತ್ತೈದೆ ಹೆಣ್ಮಕ್ಳಿಗೆ ಹಾಗೆ ಗಂಡಸ ಮಕ್ಕಳಿಗೆ ಇದು ಬರುವಂಥ ಭಾಗ್ಯ ಅಂತ ಅನ್ಕೋತೀನಿ. ಅದು ಆದ ನಂತರ ಇವಾಗ ನಮ್ಮ ಯಜಮಾನ್ರು ಮತ್ತು ನಾವು ಅರಿಶಿನ ಕುಂಕುಮ ನಮ್ಮ ದೊಡ್ಡಮ್ಮಗೆ ಹಚ್ಚಿದೆ. ನಮ್ಮ ಮನೆಯವರು ನಮ್ಮ ದೊಡ್ಡಪ್ಪಗೆ ಕುಂಕುಮ ಹಚ್ಚಿಬಿಟ್ಟು ತಲೆ ಮೇಲೆ ಟೊಪ್ಪಿಗೆ ಹಾಕಿಬಿಟ್ಟು ಹಾಗೆ ಟವಲನ್ನು ಹೆಗಲಿಗೆ ಹಾಕಿಬಿಟ್ಟು ಬಟ್ಟೆನ ಕೊಟ್ಟರು ನಮ್ಮ ಯಜಮಾನ್ರು. ನಮ್ಮ ಅಕ್ಕಗಳು ಹಿಂದೆ ನಗ್ತಾಯಿದ್ರು ನಮಗೂ ಕೂಡ, ಯಾಕೆಂದರೆ ನನಗೆ ಅಷ್ಟೊಂದು ಗೊತ್ತಿಲ್ಲ. ಸೊ ಅವ್ರು ಹಿಂಗೆ ಹೇಳ್ತಾರೆ, ನಾನು ಹಾಗೆ ಮಾಡ್ತಾಯಿದ್ದೆ. ಇವಾಗ ನಾನು ಬಟ್ಟೆ ಕೊಡ್ತಾಯಿದ್ದೀನಿ ನಮ್ಮ ದೊಡ್ಡಮ್ಮಗೆ. ಸೊ ನಮ್ಮ ದೊಡ್ಡಪ್ಪ ತುಂಬ ಖುಷಿಯಾದರು ನಾವು ಬಂದಿದ್ದೀವಿ ಅಂತ. ಆ ಜವಳದ ನಂತರ ಬರ್ತೀವಿಲ್ಲ ಅಂದ್ಕೊಂಡ್ಬಿಟ್ಟಿದ್ರು, ಬಟ್ ನಾವು ಬಂದ್ವಿ ಅಂತ ನಮ್ಮ ದೊಡ್ಡಪ್ಪಗೆ ತುಂಬ ಖುಷಿಯಾಯಿತು. ನಮಗೂ ಕೂಡ ಹೋಗಿದ್ದಕ್ಕೆ ತುಂಬ ಖುಷಿಯಾಯಿತು. ಈ ಅವಕಾಶ ಕಳ್ಕೊತಾ ಇದ್ವಿ ನಾವು ಅನ್ನಿಸ್ತು. ಯಾಕೆಂದರೆ ಇದಕ್ಕಿಂತ ಮುಂಚೆ ತುಂಬ ಫಂಕ್ಷನ್ಗಳು ಬಂದವು, ನಾವು ಯಾವುದಕ್ಕೂ ಕೂಡ ಹೋಗಲಿಲ್ಲ. ಯಾಕೆಂದರೆ ಪಾಪುಗೋಸ್ಕರ ಎಲ್ಲಿ ಹೋಗಬಾರ್ದಂತ ಇತ್ತು, ಅದ್ರಗೋಸ್ಕರ. ಸೊ ಜಡೆ ಕೂದಲು ಅಂದರೆ ದೇವ್ರ ಸಮ. ನಾವು ಬೇರೆಯವ್ರ ಮನೆಗೆ ಹೋಗಬಾರ್ದು ಅಂತ ಇದೆ, ಇಲ್ಲಾಂದರೆ ಬೇರೆಯವ್ರ ಪಾಲಾಗುತ್ತೆ ಅಂತ ನಮ್ಮ ಕಡೆ ಅನ್ಕೋತಾರೆ. ಸೊ ಹಾಗೆ ಆಚೆ ಕಡೆ ಕೂತ್ಕೊಂಡು ಮಾತು ಹೇಳ್ತಾ ಇದ್ವಿ. ಇದೆಲ್ಲ ಮೇಲ್ಗಡೆ first floor, second floor, third floor ಹಿಂಗೆಲ್ಲ ಕಟ್ಟಿಸ್ತಾರೆ ನಮ್ಮ ದೊಡ್ಡಪ್ಪ ಅವ್ರ ಮನೆ. ಹಾಗೆ ನನ್ನ ಮಗ ಎಲ್ಲರ ಕಡೆನೂ ಹೋಗ್ತಾ ಇದ್ದ, ಎಲ್ಲರ ಕಡೆ ಆಟ ಆಡ್ತಾ ಇದ್ದ. ಅವ್ನಿಗೆ ಸ್ವಲ್ಪ ಇರಿಟೇಷನ್ ಆಗ್ತಾಯಿತ್ತು. ಬರುವಾಗ ಒಂದು ಸ್ವಲ್ಪ ಜ್ವರ ಬಂದಿತ್ತು. ಇಲ್ಲಿ ಯಾವ ಶಾಪಲ್ಲಿ ಕೂಡ ಥರ್ಮಾಮೀಟರ್ ಸಿಗೋಕ್ಕೆ ರೆಡಿಲ್ಲ. ನನಗೆ ತುಂಬ ಕೋಪ ಬರ್ತಾಯಿತ್ತು. ಏನು ಒಂದು ಶಾಪಲ್ಲಿ ಥರ್ಮಾಮೀಟರ್ ಇಟ್ಟಿರಲ್ವ ಮೆಡಿಕಲಲ್ಲಿ ಅಂತ ಕೋಪನೂ ಬರ್ತಾಯಿತ್ತು ನನಗೆ. ಇನ್ನೇನು ಮಾಡೋಕ್ಕಾಗುತ್ತೆ, ಕೊನೆಗೂ ಅಪೋಲೋ ಫಾರ್ಮಸಿಯಲ್ಲಿ ಥರ್ಮಾಮೀಟರ್ ಸಿಕ್ತು. ಸೊ ಚೆಕ್ ಮಾಡಿಬಿಟ್ಟು ನನ್ನ ಮಗನಿಗೆ ಜ್ವರದ ಮೆಡಿಸಿನ್ ಹಾಕಿದೆ. ಆವಾಗ ಸ್ವಲ್ಪ ಅವನಿಗೆ ರಿಲೀಫ್ ಆಯಿತು. ಹಾಗೆ ಕೂತ್ಕೊಂಡಿದ್ದೀವಿ, ಮನೆ ನೋಡೋಣ. ಸೊ ಮನೆ ತೋರಿಸ್ಬೇಕು ಅಂತ ಮಾಡಿದೆ. ನಮ್ಮ ಮನೆ, ನಮ್ಮ ದೊಡ್ಡಪ್ಪ ಅವ್ರ ಮನೆ ಡೋರು ತುಂಬ ದೊಡ್ಡದಾಗಿದೆ. ಹಾಗೆ ಇದು ದೇವರ ರೂಮು. ಇಲ್ಲಿ ಲಕ್ಷ್ಮೀ ಕಂಬ ಹಾಗೆ ದೇವರುಗಳಿದ್ದಾವೆ. ಇದು ಆ ವಿಡಿಯೋ ಮಾಡ್ಕೊ ಅಂತ ಕಳಿಸಿದ್ರೆ ಅವ್ನು ಫಸ್ಟ್ ಹೋಗ್ಲೋ ಬೇಡ ಅಂತ ಅವನದು. ಸೊ ಹೋದ ಹಾಗೆ ಇದು ಕಿಚನ್ ರೂಮಲ್ಲಿ ತುಂಬ ಜನ ಕೂತ್ಕೊಂಡಿರೋದು ಅಂತ ಸ್ವಲ್ಪ ನಾಚಿಕೆ ಪಟ್ಟ ಅವನು. ಹಾಗೆ ಇದು ಬಾತ್ರೂಮು. ಸೊ ಇಲ್ಲಿ ನವಗ್ರಹ ಪೂಜೆ ಮತ್ತು ಹವನ ಯಜ್ಞ ಹಾಗೂ ಮನೆ ದೇವರ ಪೂಜೆ ಅಂತ ನಮ್ಮ ಕಡೆ ಮಾಡ್ತಾರೆ. ಸೊ ಇವನು ಚೆನ್ನಾಗಿ ವಿಡಿಯೋ ಮಾಡಿಲ್ಲ. ಇಲ್ಲಿ ಬೆಡ್ರೂಮ್ ಕೂಡ ಇತ್ತು ಪಕ್ಕದಲ್ಲಿ, ಅವನು ಮಾಡೇ ಇಲ್ಲ ವಿಡಿಯೋ. ಹಾಗೆ ಹೊರಗಡೆ ಒಂದು ಬಾತ್ರೂಮ್ ಇದೆ. ಸೊ ಹೊರಗಡೆ ಬಂದವರು ಹೊರಗಡೆನೇ ಬಾತ್ರೂಮ್ಗೆ ಹೋಗಬೇಕು, ಒಳಗಡೆ ಹೋಗಬಾರ್ದು ಅಂತ. ಸೊ ನಾನು ಕೂತ್ಕೊಂಡು ಫೈನಲ್ ನಾವು ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಮ್ಮ ಅತ್ತಿಗೆ ಮತ್ತು ನಮ್ಮ ದೊಡ್ಡಮ್ಮ ಅವ್ರು ಕರೆದ್ಬಿಟ್ಟು.
ನಮಗೆ ನಮ್ಮ ದೊಡ್ಡಪ್ಪ ನಮ್ಮ ಅತ್ತಿಗೆ ಕರೆದ್ಬಿಟ್ಟು ಬಟ್ಟೆ ಮಾಡ್ತಾಯಿದ್ರು. ಸೊ ನಮ್ಮ ಅತ್ತಿಗೆ ಮಗ ಇವನು ಸಾಯಿ ಅಂತ ತುಂಬ ಶಾರ್ಪ್ ಇವನು. ಹೆಂಗೆ ಮಾತಾಡ್ತಾನಂದರೆ ನಮಗೆ ಮಾತಾಡೋಕ್ಕೆ ಬರೋದಿಲ್ಲ. ಇವಾಗಿನ ಮಕ್ಕಳು ತುಂಬ ಇಂಟೆಲಿಜೆಂಟ್ ಏನೋ ಅನ್ನಿಸ್ತು ನನಗೆ. ಎಷ್ಟು ಆ್ಯಕ್ಟಿವ್ ಇದ್ದಾನೆ ಅಂದರೆ ಎಲ್ಲರ ಜೊತೆನೇ ಮಾತಾಡ್ತಾನೆ. ಕೆಲವೊಂದು ಮಕ್ಕಳು ಮಾತಾಡೋದಿಲ್ಲ, ಮೂಗುಸಿ ಥರ ಸುಮ್ಮನೆ ಕೂತ್ಕೊಂಡಿರ್ತಾರೆ. ಬಟ್ ಆ ರೀತಿ ಇಲ್ಲ, ಹುಡುಗ ತುಂಬ ಇಂಟೆಲಿಜೆಂಟು. ಸೊ ನಮ್ಮ ಮನೆಯವರಿಗೆ ಟೊಪ್ಪಿಗೆ ಹಾಕಿ ಶಲ್ಯ ಹಾಕಿಬಿಟ್ಟು ಬಟ್ಟೆ ಕೊಟ್ಟರು. ಹಾಗೆ ನನಗೆ ನಮ್ಮ ಅತ್ತಿಗೆ ಸಾರಿನ ಕೊಟ್ಟರು. ನೆಕ್ಸ್ಟ್ ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಹಾಗೆ ನಾನು ಸುಮ್ಮನೆ ಕೂತ್ಕೊಂಡು ನಮ್ಮಮ್ಮ ಕೇಳಿದೆ, ಏನು ಬೇಡ ಅಂತ ಇದಕ್ಕೆ ನಾನು ಸುಮ್ಮನೆ ಅದೇ. ಹಾಗೆ ನಮ್ಮ ಪಾಪುಗೆ ಎತ್ಕೊಂಡ್ಬಿಟ್ಟು ಆಟ ಆಡಿಸ್ತಾ ಇದ್ದ. ನಮ್ಮ ಯಜಮಾನ್ರು ಮುಗಿತಾ ಮುಗಿತಾ ಅಂತ ಕೇಳ್ತಾಯಿದ್ರು. ಓಕೆ ಮುಗೀತು ಅಂತ ಅಂದ್ಕೊಂಡಿದ್ವಿ. ಡೆಲಿವರಿ ಆದ ನಂತರ ನಾನು ಒಂದು ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಅದು ಆದ ನಂತರ ನಾವು ಹೋಗ್ತಾ ಇದ್ದೀವಿ ಎಲ್ಲಿ ಅಂತ ಕೇಳ್ತೀರಾ? ಹಾಗೆ ಆನ್ the way Basavana Bagewadi ದೇವಸ್ಥಾನ ತುಂಬ ದೊಡ್ಡದಾಗಿದೆ ಅಂತ ನಾವು ಅಲ್ಲಿ ಹೋಗ್ತಾ ಇದ್ದೀವಿ. ಇದು ತಿಂಥಣಿ ಬ್ರಿಡ್ಜ್ ಅಂತ. ತಿಂಥಣಿ ಮಠ ಏನೋ ತುಂಬ ಒಂದು ಕಾಲದಲ್ಲಿ ಫೇಮಸ್ ಇತ್ತು ಅಂತ ನಮ್ಮ ಅವ್ವ ಅವರು ಹೇಳ್ತಾಯಿದ್ರು. ಸೊ ಆವಾಗವಾಗ ಇಲ್ಲಿ ಅವರು ಮೀಟಿಂಗ್ ಅಂತ ಬರ್ತಾಯಿದ್ರು. ಬಾಗಲಕೋಟೆ ಹಾಗೆ ಬಿಜಾಪುರು, ಗುಲ್ಬರ್ಗ, ಶಹಾಪುರ್ ಹೀಗೆ ಬರ್ತಾ ಇರ್ತಾರೆ ಅವಾಗವಾಗ. ಸೊ ಅವರಿಗೆ ಸ್ವಲ್ಪ ಈ ಕಡೆ ಜನರು ಈ ಕಡೆ ಏನಿದೆ ದೇವಸ್ಥಾನಗಳು ಅಂತ ಅವರಿಗೆ ಮಾಹಿತಿ ನನಗೆ ಏನೂ ಗೊತ್ತಿಲ್ಲ. ಏನೋ ಒಂದು ರೀತಿ ಚೆನ್ನಾಗಿ ಅನಿಸುತ್ತೆ. ಹಾಗೆ ಸಮುದ್ರ, ಅದ್ರ ಇದು ಭೀಮಾ ನದಿ ಅನ್ಕೋತೀನಿ. ನದಿ ಪಕ್ಕನೇ ಮನೆ ಇರಬೇಕು, ಹಾಗೆ ನದಿ ಪಕ್ಕನೇ ದೇವಸ್ಥಾನ ಇರಬೇಕು. ಇದು ಅದೃಷ್ಟವಂತರಿಗೆ ಸಿಗುತ್ತೆ ಅಂತ ನಾನು ಅನ್ಕೋತೀನಿ. ನೋಡಿ, ಇರೋ ತನಕ ಎಲ್ರಿಗೂ ಒಳ್ಳೆಯದೇ ಬಯಸಬೇಕು ಅಂತ ನಾನು ಭಾವಿಸ್ತೀನಿ. ಕೆಟ್ಟದ್ದು ಮಾಡಿದ್ರೆ ಯಾರೂ ಉದ್ಧಾರ ಆಗೋದಿಲ್ಲ. ಸೊ ಇದು ಅಕ್ಕಪಕ್ಕ ಗದ್ದೆಗಳು ಇದ್ವು. ಹಾಗೆ ಊರು ಕೂಡ ತುಂಬ ಚೆನ್ನಾಗಿತ್ತು. ಸಿಟಿಯಲ್ಲಿ ಇರೋಕ್ಕಿಂತ ಹಳ್ಳಿಯಲ್ಲಿ ಇರೋದು ಉತ್ತಮ ಅಂತ ನಾನು ಅನ್ಕೋತೀನಿ. ಯಾಕೆ ಅಂದರೆ ಹಳ್ಳೀಲಿ ಫ್ರೆಶ್ ತರಕಾರಿ ಸಿಗುತ್ತೆ, ಆಮೇಲೆ ಅಕ್ಕದ ಪಕ್ಕದ ಜನ ಮಾತಾಡ್ತಾರೆ ಇರ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಯಾಕಂದ್ರೆ ನಮ್ಮ ಅಜ್ಜಿ ಹಳ್ಳೀಲಿ ಇರೋದಲ್ವ, ಚೆನ್ನಾಗಿರುತ್ತೆ. ಆ ಕಡೆ ಎಲ್ಲ ಹೋದರೆ ಎಲ್ಲರೂ ಮಾತಾಡಿಸ್ತಾರೆ. ಸಿಟಿಯಲ್ಲಿ ಯಾರು ಅಷ್ಟೇ ಅಕ್ಕಪಕ್ಕ ಇಬ್ಬರು ಮೂರು ಜನ ಮಾತಾಡ್ತಾರೆ. ಓಕೆ, ಊರಲ್ಲಿ ಎಲ್ಲರೂ ಗೊತ್ತಿರ್ತಾರೆ, ಬಟ್ ಮಾತಾಡೋದು ಸ್ವಲ್ಪ ಕಡಿಮೆ. ಹೋಗುವಾಗ ನಾನು ಇದು ಊರು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಒಂಥರ ಅಂದರೆ ಸನ್ಸೆಟ್ ಆಗ್ತಾಯಿತ್ತು. ಆ ಟೈಮಲ್ಲಿ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಇರುತ್ತೆ ಅಂದ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೆ. ಸೊ ನಾವು ಹೋಗೋಷ್ಟ್ರಲ್ಲಿ ತುಂಬ ಲೇಟ್ ಆಗಿಬಿಟ್ಟಿತ್ತು, 7:30 ಗಂಟೆಯಲ್ಲಾಗಿತ್ತು. ಬಸವನ ಬಾಗೇವಾಡಿಗೆ ನಾವು ರೀಚ್ ಆದ್ವಿ. ಬಸವಣ್ಣ ಅವ್ರಿಗೆ ನೋಡೋಕ್ಕೆ ಬಂದ್ವಿ ನಾವು. ಇಲ್ಲಿ ಇದು ತುಂಬ ಊರು ದೊಡ್ಡದು ಅಂತ ಅನ್ನಿಸ್ತು. ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಸೊ ಅದೇ ಟೈಮಲ್ಲಿ ಮಳೆ ಬರೋಕ್ಕೆ ಶುರುವಾಗಿತ್ತು. ಅದ್ರಗೋಸ್ಕರ ನಾನು ಅಂಬ್ರೆಲಾನ ನಮ್ಮ ಅಕ್ಕ ತೊಗೊಂಡಿದ್ರು ಪಾಪುಗೆ ಅಂಬ್ರೆಲ್ಲ ಅವ್ನ ಸೇಫ್ಟಿಗೋಸ್ಕರ ಕೊಟ್ಟಿದ್ವಿ. ಯಾಕೆಂದರೆ ಅವ್ನ ತಲೆ ಮೇಲೆ ಕ್ಯಾಪ್ ಹಾಕಿದ್ರೆ ಅವ್ನು ಕುತ್ಕೊಳ್ಳೋದಿಲ್ಲ ಅಂತಲೇ ತೆಗೆದು ಬಿಡ್ತಾನೆ ಕ್ಯಾಪು, ಅದ್ರಗೋಸ್ಕರ. ಸೊ ದೇವಸ್ಥಾನ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ.
ಸೊ ಇದು ತೇರು. ನಮ್ಮ ಕಡೆ ಎಲ್ಲ ತೇರು ಮುಂದೆ ಹೋಗುತ್ತೆ, ಇದು ಹೋಗುತ್ತೆ ಅಲ್ವಾ ಅಂತ ನನಗೆ ಡೌಟ್ ಇತ್ತು. ಸೊ ಅಲ್ಲಿ ಆನೆಗಳು ಎರಡು ನಿಂತ್ಕೊಂಡಿದ್ದು, ತುಂಬ ಚೆನ್ನಾಗಿ ಆನೆಗಳು ಇದ್ವು. ಏನೇನು ಈ ಬಸವನ ಬಾಗೇವಾಡಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಒಪ್ಪಲೇಬೇಕು ನಾವು ದೇವಸ್ಥಾನಕ್ಕೆ. ಎಷ್ಟು ಸುಂದರವಾಗಿದೆ ಅಂದರೆ ನೋಡಿ, ಇದೆಲ್ಲ ಕಲ್ಲಿಂದನೇ ಮಾಡಿರೋದು. ಆಲ್ಮೋಸ್ಟ್ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿದ್ದೀನಲ್ವ, ಅಲ್ಲೆಲ್ಲ ಕಲ್ಲಿಂದನೇ ಮಾಡಿರೋದು ನೋಡಿದ್ದೀನಿ. ಇಲ್ಲೆಲ್ಲ ತುಂಬ ಜನ ಕೂತ್ಕೊಂಡಿದ್ರು. ಹಾಗೆ ಕೆಲವೊಂದು ಮಕ್ಕಳು ತುಂಬ ಕಿರಿಚ್ತಾಯಿದ್ರು. ತುಂಬ ಕಿರ್ಚಿಬಿಟ್ರೆ ನನಗೆ ಇರಿಟೇಷನ್ ಆಗಿಬಿಡುತ್ತೆ. ಮಕ್ಕಳನ್ನ ಇವಾಗ ತಿದ್ದಿದ್ದೀನಿ, ಇನ್ನು ಯಾವಾಗ ತಿದ್ದಕ್ಕಾಗುತ್ತೆ? ಓಕೆ, ಮಕ್ಕಳನ್ನ ಹೇಳಿದ್ರೆ ಮಕ್ಕಳು ಮಾತು ಕೇಳೋದಿಲ್ಲ, ನಾನು ಒಪ್ಕೋತೀನಿ. ಬಟ್ ನಾವು ಮಕ್ಕಳನ್ನ ಹೇಳ್ಬೋದಲ್ಲ ಹೀಗೆ ಮಾಡಬಾರ್ದು ಅಂತ, ಇಲ್ಲಾಂದರೆ ಅದೇ ಕಲ್ತು ಬಿಡ್ತಾರೆ ಮಕ್ಕಳು. ಸೊ ಇಲ್ಲಿ ಹೋಗುವಾಗ ನಮಗೆ ಯಾವ ಕಡೆ ಮೇನ್ ಡೋರು ಯಾವ ಕಡೆ ಇದೆ ಅಂತಲೇ ಗೊತ್ತಿಲ್ಲ. ನಾವು ಹುಡುಕ್ತಾ ಇದ್ವಿ, ಎಲ್ಲಿಂದ ಹೋಗ್ಬೇಕಂತ ಗೊತ್ತಿರಲಿಲ್ಲ ನಮಗೆ. ಸೊ ಇಲ್ಲಿ ಒಬ್ಬರು ಹೋಗ್ತಾಯಿದ್ರು, ಒಬ್ಬರು ಅಂಕಲ್ ಇದ್ದರು, ಅವ್ರಿಗೆ ಕೇಳಿದ್ವಿ, ಆ ಕಡೆ ಮುಂದೆ ಹೋಗಿ ಅಂತ ಹೇಳಿದ್ರು. ಸೊ ಆ ಕಡೆ ಹೋದ್ವಿ ನಾವು. ಒಳಗಡೆ ಹೋದ ತಕ್ಷಣ ತುಂಬ ಖುಷಿಯಾಯಿತು, ತುಂಬ ಚೆನ್ನಾಗಿತ್ತು. ನಮ್ಮ ಅಕ್ಕ ಕೂಡ ನಮ್ಮ ಮಗನಿಗೆ ತೊಗೊಂಡು ಹೋಗ್ತಾಯಿದ್ರು. ಅವನು ತುಂಬ ಇರಿಟೇಟ್ ಆಗಿಬಿಟ್ಟಿದ್ದ. ಸೊ ಒಳಗಡೆ ಹೋದ ನಂತರ ನೋಡಿ, ಇದೆಲ್ಲ ಕಂಬಗಳು ಮತ್ತು ಡೋರ್ ನೋಡಿ ಎಷ್ಟು ಚೆನ್ನಾಗಿದೆ ಡೋರು. ಹಾಗೆ ಇಲ್ಲಿ ಯಾವಾಗಲೂ ದರ್ಶನಕ್ಕೆ ಕ್ಯೂ ಇರುತ್ತೆ ಅಂತ ನಾನು ಅನ್ಕೋತೀನಿ. ನೋಡಿ, ಒಬ್ಬರು ಅಂಕಲ್ ಅಲ್ಲಿ ವಾಕಿಂಗ್ ಮಾಡ್ತಾಯಿದ್ರು. ಹಾಗೆ ನನಗೆ ಒಂದು ಅನಿಸ್ತು, ಯಾಕೆ ಬಸವಣ್ಣಪ್ಪಗೆ ಕೂಡ ಹಾಕಿದ್ದಾರೆ ಅಂತ ನಾನು ಒಂದು ಥಿಂಕ್ ಮಾಡಿದೆ. ಯಾಕೆ ಹಾಕಿದ್ದಾರೆ ಇವರು? ಅಲ್ಲ, ಏನಾದರೂ ಓಪನ್ ಮಾಡಿದ್ರೆ ಬಸವಣ್ಣಪ್ಪ ಶಿವಲಿಂಗ ಹತ್ರ ಹೋಗಿಬಿಡ್ತಾರ, ಹೋಗಬೇಕಾಗಿತ್ತಲ್ಲ, ಓಪನ್ ಮಾಡಬೇಕಾಗಿತ್ತಲ್ಲ ಅಂದ್ಕೊಂಡೆ. ಬಟ್ ನಾನು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಯಿತು, ಅದಕ್ಕೆ ನಾನು ಅದ್ರ ಒಳಗಡೆ ಮೊಬೈಲ್ ಹಾಕಿಬಿಟ್ಟು ನಾನು ವಿಡಿಯೋ ಮಾಡಿದೆ. ಸೊ ನಂದಿ, ಈಶ್ವರನ ಮುಂದೆ ನಂದಿ ಯಾವಾಗಲೂ ಇರ್ತಾರೆ ಅಂತ ಹೇಳ್ತಾರೆ ಅಲ್ವಾ, ಅದು ಇದೆ ನೋಡಿ. ಸುಮಾರು 100 ಮೀಟ್ರಲ್ಲಿ ಮಾತ್ರ ಇದು ದೂರದಲ್ಲಿದೆ. ಆಮೇಲೆ ಇದು 75 ವರ್ಷದ ಹಳೆಯದು ಬಸವಣ್ಣಪ್ಪನ ಮೂರ್ತಿ ಇದೆ ಅಂತ ಹೇಳ್ತಾ ಇದ್ರು ಅಲ್ಲಿ. ಸೊ ಬಸವಣ್ಣಪ್ಪ ಅವ್ರ ಕೈಲಿ ವಚನದ ಬುಕ್ಕ ಹಿಡ್ಕೊಂಡಿದ್ದಾರೆ. ಹಾಗೆ ಅಲ್ಲಿ ಅಕ್ಕಪಕ್ಕನೂ ಈಶ್ವರ ಲಿಂಗಗಳು ಇದ್ದು ನೋಡಿ. ಇಲ್ಲಿ ನಾನು ಅನ್ಕೋತೀನಿ ಒಂದೇ ದೇವಸ್ಥಾನದಲ್ಲಿ. ಸೊ ಇದು ನಟರಾಜ ಸ್ತಂಭ, ನಟರಾಜದು ತುಂಬ ಚೆನ್ನಾಗಿತ್ತು. ನಾನು ಅನ್ಕೋತೀನಿ ಎಲ್ಲ ಕಡೆಯೂ ಯಾಕೆ ಈಶ್ವರಲಿಂಗ, ಇವಾಗ ಆಲ್ರೆಡಿ ಒಂದು ಈಶ್ವರಲಿಂಗ ಇದೆ, ಮತ್ತೆ ಯಾಕೆ ಇದ್ದಾವೆ ಅಂತ ನನಗೆ ಡೌಟ್ ಬಂತು. ಸೊ ದಯವಿಟ್ಟು ನನ್ನ ಚಾನಲ್ಗೆ ಬಂದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದೇವರ ದರ್ಶನ ನೀವು ಕೂಡ ಪಡ್ಕೊಳ್ಳಿ. ದೇವರು ಯಾವಾಗಲೂ ನಮ್ಮ ಮೇಲೆ ಇದ್ದೇ ಇರ್ತಾನೆ, ನಾವು ಭಕ್ತಿ ಅಷ್ಟೇ ಮಾಡೋದು ನಮ್ಮ ಕಡೆ ಇರುತ್ತೆ. ಸೊ ಹೊರಗಡೆಯಿಂದ ಇದು ಮತ್ತೆ ಒಂದು ಸಲ ವಿಡಿಯೋ ಮಾಡಿದೆ. ಸೊ ತುಂಬ ಲೇಟ್ ಆಗೋಯ್ತು, 8:30 ಗಂಟೆಗೆ ಹೋಗ್ತಾಯಿದ್ದೀವಿ. ಬಾಯ್.